ಸರ್ವ ಆತ್ಮಿಕ ಶರಣ ಶರಣಾರ್ಥಿಗಳು. ಗುರುವಿಗೆ ಶರಣು, ಸದ್ಗುರುವಿಗೆ ಶರಣು. ವಿಶೇಷವಾಗಿ ಇವತ್ತಿನ ದಿನ ನಮ್ಮ ಗುರುಗಳಾದ ಶ್ರೀ ನಾಮದೇವಗೌಡ ಗುರುಗಳ ಶರಣಾರವಿಂದದಲ್ಲಿ ಶರಣ ಶರಣಾರ್ಥ ಅಂತ ತಿಳಿಸುತ್ತಾ, ಹಾಗೂ ಇವತ್ತಿನ ದಿನ ಯೂಟ್ಯೂಬ್ ಮೇಲೆ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಸರ್ವಾತ್ಮ ಶರಣ ಶರಣಾರ್ಥ ಅಂತ ಹೇಳಿ ಇವತ್ತಿನ ಕಾರ್ಯಕ್ರಮ ಚಾಲು ಮಾಡೋಣ. ಇವತ್ತಿನ ವಿಷಯ ಸಂಸಾರದಲ್ಲಿ ಲೇಸು ಪದ್ಧತಿ ಮತ್ತು ವಲ್ಲ ಪದ್ಧತಿ, ಏನು ಮಾಡಬೇಕು ಏನು ಮಾಡಬಾರ್ದು ಎಂಬ ವಿಶೇಷವಾಗಿ ಇವತ್ತು ನಾವು ಚಿಂತನೆ ಮಾಡೋಣ. ಇವೆರಡನ್ನ ಅನುಭವಕ್ಕೆ ತರ್ಬೇಕಾತಪ್ಪ ಅಂದ್ರೆ ವಿಶೇಷವಾಗಿ ಯಾವುದು ನಮ್ಮನ್ನು ರಕ್ಷಣೆ ಮಾಡ್ತತೆ, ಯಾವುದು ನಮ್ಮನ್ನು ಶಿಕ್ಷಣಗಾರರಾತು ಅದನ್ನು ತಿಳ್ಕೊಬೇಕಾತಪ್ಪ ಅಂದ್ರೆ ಮೊದಲು ನಮ್ಮ ನಡಿ ಮತ್ತು ನಮ್ಮ ನುಡಿ ಮತ್ತು ನಾವು ಬದುಕೋ ರೀತಿ ತಿಳ್ಕೊಳ್ಳೋದು ಭಾಳ ವಿಶೇಷ. ಶರಣರ ವಚನದಂತೆ ನದಿ ನೀರು ಓದವಯ್ಯ ಸಮುದ್ರಕ್ಕೆ, ಸಮುದ್ರದ ನೀರು ಬಾರವಯ್ಯ ನದಿಗೆ, ನಾನು ಓದೆನಯ್ಯ ಲಿಂಗದ ಕಡೆಗೆ, ಲಿಂಗ ಬಾರವಯ್ಯ ನನ್ನ ಕಡೆಗೆ. ತಂದೆಯೇ ಮಗ ಮುನಿದರೆ ತಂದೆಯೇ ಮುನಿಯನು, ನಾ ಮುನಿದರೆ ನೀ ಮುನಿಯೇ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ವಿಶೇಷವಾಗಿ 12ನೇ ಶತಮಾನದ ಶರಣರು ನಮಗೇನು ಬೇಕಾದನ್ನೆಲ್ಲ ಆಯ್ಕೆ ಮಾಡಿ ಕೊಟ್ಟೋಗ್ಯಾರ. ನಾವೇನು ಹುಡುಕಾಡೋದು ಬೇಕಾಗಿಲ್ಲ, ಮತ್ತು ತ್ರಾಸ ಪಡೋದು ಬೇಕಾಗಿಲ್ಲ. ಯಾವ ಯಾವ ಮಾರ್ಗಕ್ಕೆ ಹೋಗ್ಬೇಕು, ನಾವು ಹೆಂಗೆ ಬದುಕಬೇಕು ಅಂಬುದು ಒಂದೊಂದು ಮಾತಿನಾಗ ತಮ್ಮ ತಮ್ಮ ಒಂದು ವಚನದೊಳಗೆ ತಿಳಿಸಿ ಹೋಗ್ಯಾರ. ಅದರಂತೆ ಲೌಕಿಕದಾಗಿರ್ತಕ್ಕಂಥ ನಾವು ಮಕ್ಕಳಿದ್ದಾಗ ಶಾಲೆಗೆ ಮಕ್ಕಳು ಹೋಗ್ಬೇಕು, ಶಾಲೆ ಮಕ್ಕಳ ತಾನು ಬರಂಗಿಲ್ಲ. ಅದರಂತೆ ಭಗವಂತನ ಕಡೆಗೆ ನಾವು ಹೋಗ್ಬೇಕು, ಅದನ್ನು ವಿಶೇಷವಾಗಿ ತಿಳ್ಕೊಬೇಕಾಯ್ತು. ನಾನು ಕಲಿಯಬೇಕಾದದ್ದು ಎಲ್ಲಿ ಅಂದ್ರೆ ಜಗತ್ತೇ ಒಂದು ಪಾಠಶಾಲೆ. ಅದರಿಂದ ನಾವು ಬದುಕೋ ರೀತಿ ಯಾರ್ಯಾರು ಏನೇನು ಮಾಡಿ ಹೆಂಗೆಂಗಾಗ್ಯಾರ ಹಿಂದಿನ ಇತಿಹಾಸವನ್ನು ನೋಡಿದಪ್ಪ ಅಂದ್ರೆ ಎಲ್ಲ ಗೊತ್ತಾಗಿರ್ತೈತೆ. ಧರ್ಮಕ್ಕಾಗಿ ಹೋರಾಡ್ದಾರ್ದು ವಿಶೇಷ ಏನು ಉಳಿದತ್ತೆ ಹೆಸರು, ಆಮೇಲೆ ಮಾಡಬಾರ್ದು ಮಾಡ್ಕೇಸಿ ಅವರು ಏನೇನು ಅನುಭವಿಸ್ಯಾರ ಎಂಬುದು ಪ್ರತಿಯೊಬ್ಬರಿಗೆ ಗೊತ್ತದ ಮಾತು. ಅದಕ್ಕೆ ವಿಶೇಷವಾಗಿ ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ ಎನ್ನುವಂತೆ ಪ್ರಕೃತಿಯೇ ನಮಗೆ ಶಿಕ್ಷಣ ಕಲಿಸ್ತೈತಿ. ಅದರಂತೆ ನಾವು ಕಲಿತು ಬದುಕಬೇಕಾಗೈತಿ. ಅಂದ್ರೆ ಮೊದಲು ನಾವು ಸ್ವತಂತ್ರ, ನಮ್ಮ ಆತ್ಮದೊಳಗೆ ನಾವು ಸ್ವತಂತ್ರರಾಗಬೇಕು. ನಮ್ಮ ಮನಸ್ಸು ಸ್ವತಂತ್ರ ಇರಬೇಕು. ಮನ, ಬುದ್ಧಿ, ಚಿತ್ತ, ಅಹಂಕಾರ ಅಂತಕ್ಕಂಥ ನಡ್ತಕ್ಕಂಥ ನಾವು ಮೊದಲು ನಾನು ಸ್ವತಂತ್ರ ಇದ್ರೆ ಇವು ನಮ್ಮನ್ನ ಅಂತಃಕರಣಗಳನ್ನು ನಾವು ಬಳಸಕ್ಕೆ ಬರ್ತೈತಿ. ನಾವ ಸ್ವತಂತ್ರ ಇಲ್ಲ. ಗುರು ಎಂಬುದು ವಿಶೇಷವಾಗಿ ಗುರುವನ್ನ ಅರ್ತಿಲ್ಲ ನಾವು. ಬಹಿರಂಗ ಮತ್ತು ಅಂತರಂಗನ ಅರ್ಥನಪ್ಪ ಅಂತಂದ್ರೆ ಬಹಿರಂಗದಾಗಿರ್ತಕ್ಕಂಥ ಗುರುವಿನ ಶಕ್ತಿನೇ ಬೇರೆ, ಅಂತರಂಗದಾಗಿರ್ತಕ್ಕಂಥ ಗುರುವಿನ ಶಕ್ತಿನೇ ಬೇರೆ. ಅದು ಆದ ಕಾರಣ ನಾವು ಪ್ರತಿಯೊಬ್ಬರು ಸ್ವತಂತ್ರ ಆದ್ರೆ ಮಾತ್ರ ಈಗ ನಮ್ಮ ಸಾಮಾಜಿಕವಾಗಿ ಸ್ವತಂತ್ರ ಬರೋದು ಬೇರೆ, ನಮ್ಮ ವ್ಯಕ್ತಿತ್ವವಾಗಿ ಸ್ವತಂತ್ರ ಇರೋದು ಬೇರೆ. ವಿಶೇಷ ನಾವು ತಿಳಿಬೇಕಾಗತ್ತಪ್ಪ ಅಂತಂದ್ರೆ ಈ ಜಗತ್ತಿನೊಳಗ ನೀನು ಎಲ್ಲಿದ್ದ ಬಂದಿದಿ ಮತ್ತೆ ಎಲ್ಲಿಗೆ ಹೋಗ್ಬೇಕು ಅದನ್ನು ತಿಳಿಬೇಕು. ಯಾರಿಗೆ ಯಾರಿಲ್ಲ ಈ ದೇಹ ಸ್ಥಿರವಲ್ಲ, ಬಂದು ಹೋಗುವ ನಡುವೆ ಯಾತ್ರಿಕರು ನಾವಲ್ಲ. ಮೃಷ್ಟಾನ್ನ ಉಣ್ಣೋದಕ್ಕೆ ಯಾರ ಅಪ್ಪಣೆ ಇಲ್ಲ, ಗುರುಬೋಧ ಪಡೆಯುವುದಕ್ಕೆ ಹುಡುಕಾಟ ಬೇಕಿಲ್ಲ. ಮನರೋಗಕ್ಕೆ ಔಷಧವು ವೈದ್ಯರು ಕೊಟ್ಟಿಲ್ಲ, ಸ್ಥೂಲ ಕಣ್ಣಿಗೇನು ಶಿವಲಿಂಗ ಕಂಡಿಲ್ಲ. ಜಗದೊಳಗೆ ನಾನಿದ್ದು ಜಂಗಮನ ಅರಿತಿಲ್ಲ, ಜಂಗಮನ ದರ್ಶನಕ್ಕೆ ಯಾರ್ಯಾರು ಹಂಗಿಲ್ಲ. ಇದನ್ನರಿತು ನಡೆದವರು ಭವಪಾಶದೊಳಗಿಲ್ಲ, ಶ್ರೀ ಗುರು ಶಂಕರಲಿಂಗನು ತಿಳಿಸಿ ಹೇಳನಲ್ಲ ಅಂತ. ಈಗ ಏನೇ ಮಾಡಲ್ಲ, ಒಂದು ಈ ಜಗತ್ತೇ ಒಂದು ಸಂತಿ, ಸಂತಿ ಒಳಗ ಎಲ್ಲರೂ ಕೂಡಿವಿ. ನಾವು ಎಲ್ಲೆಲ್ಲಿ ಇದ್ದ ಬಂದೀವಿ ಇದ್ರಕ ಸಂತ್ಯಾಕ, ಮತ್ತೆ ಸಂತೆಯಿಂದ ಬಿಟ್ಟು ಹೋಗ್ಬೇಕಾದ್ರೆ ಎಲ್ಲಿಗೆ ಹೋತು ಅಂತ ವಿಶೇಷವಾಗಿ ಇದನ್ನು ನಮ್ಮ ಅನುಭವಕ್ಕೆ ಬರ್ಬೇಕು. ಈಗ ಅದನ್ನ ಹೇಳಿ ನಾವು ಶರಣರ ಮಾರ್ಗಕ್ಕೆ ಬರಬೇಕು. ಅವ್ರು ಒಂದ್ ಕಡೆ ಹೇಳ್ತಾರೆ ಶರಣರು, ಈಗ ಭಾಳ ಮಂದಿ ವಿಶೇಷವಾಗಿ ನಾವು ಭಾಳ ಜನ ನಾವು ಏನು ಅಂತಂದ್ರೆ ಆ ಇರೋ ಶಕ್ತಿನ ಕಾಪಾಡ್ತಕ್ಕಂಥ ಶಕ್ತಿನ ಮರೆತು ನಾವು ಗುಲಾಮಗಿರಿ ಆಗಿ ಇನ್ನೊಬ್ಬರ ಅಂಗಿನ ಬದುಕ ಕತ್ತಿದ್ರಪ್ಪ ಅಂದ್ರೆ ಎಂದು ನಾವು ಪಾರಾಗೋದಿಲ್ಲ.
ಚನ್ನಬಸವಣ್ಣವ್ರು ಹೇಳ್ತಾರೆ ಒಂದು ಮಾತಿನೊಳಗೆ, ಗುರುವಿಲ್ಲದ ಇದು ವಲ್ಲ ಪದ್ಧತಿ. ಫಸ್ಟ್ ಮೊದಲದು ವಲ್ಲ ಪದ್ಧತಿ, ಇದನ್ನು ಮಾಡಬಾರ್ದಂತ, ಹಿಂಗಿರಬಾರ್ದಂತ. ಗುರುವಿಲ್ಲದ ಕೂಟ, ಲಿಂಗವಿಲ್ಲದ ನೋಟ, ಜಂಗಮವಿಲ್ಲದ ಮಾಟ, ಪ್ರಸಾದವಿಲ್ಲದ ಊಟ, ಈ ನಾಲ್ಕರ ಬೇಟ ಕೂಡಲ ಚನ್ನ ಸಂಗಯ್ಯನ ನೆನೆಯದ ಆಟ. ಈಗ ನಾವು ಏನಾರ ಮನೆ ವಾಸ್ತು ಆಗಿರ್ಬೋದು, ಮನೆಗೆ ಏನಾರ ಸ್ವಲ್ಪ ಕಿರಿಕಿರಿ ಬಂದೈತೆ, ಮತ್ತು ಯಾಕ ನಮಗೆ ಮನ್ಯಾಗ ಏನೇ ಇರಂಗೆ ನೋಡ್ರಿ ಕಾಕೊಟ್ಟು ಮಾಡೋದು ಅದು ಅಂತ ಕೆಲವೊಬ್ರು ಕೇಳಕ್ಕೆ ಹೋತಿರ್ತಾರೆ, ಗುರುವಿನ ಮಠಕ್ಕೆ ಹೋತಿರ್ತಾರೆ, ಗುರುವಿನ ಮಠ ಅಂತೇಳಿ. ನಮ್ಮ ಆಚಾರ ವಿಚಾರ ಸರಿಗಿದ್ನಪ್ಪ ಅಂತಂದ್ರೆ ಯಾರನ್ನ ಕೇಳೋದು ಬೇಕಾಗಿಲ್ಲ, ಹೇಳೋದು ಬೇಕಾಗಿಲ್ಲ. ನಡಿ ನುಡಿ ಏಕ ಆಗಿಬಿಟ್ರೆ ನಾವು ಏನು ಮಾತಾಡ್ತೇವೋ ಅದರಂತೆ ನಡಿಬೇಕು, ನಡೆದಂತೆ ನುಡಿಬೇಕು. ಇದು ವಾಸ್ತು, ಇದು ನಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದು. ಏನು ಭವಿಷ್ಯ ಬಲ ಏನು ಕೇಳೋದು ಬೇಕಾಗಿಲ್ಲ. ಇದನ್ನೆಲ್ಲ ಮರೆತು ಬೇರೆ ಕಡೆ ಏನೋ ಒಂದು ಇನ್ನೊಬ್ರು ಹೇಳಿದ್ದು ಮಾಡ್ಕೊಂತ ಹೋಗಿ ನಮ್ಮ ಕ್ರಿಯೆನ ಮರೆತು ನಾವು ಸ್ವತಂತ್ರ ಕಳ್ಕೊಂಡು ಮಾಡಿನಪ್ಪ ಅಂತಂದ್ರೆ ಜೀವನ ಪರ್ಯಂತ ನಾವು ನರಕ ಅನುಭವಿಸ್ಬೇಕಾಗ್ತೈತಿ. ಆದ ಕಾರಣ ಅವ್ರು ಹೇಳ್ತಾರೆ, ಅವರು ಗುರುವಿಲ್ಲದ ಕೂಟ ಬೇಡ, ಲಿಂಗವಿಲ್ಲದ ನೋಟ ಬೇಡ, ಜಂಗಮವಿಲ್ಲದ ಮಾಟ ಬೇಡ, ಪ್ರಸಾದವಿಲ್ಲದ ಊಟ ಬೇಡ. ಇವು ನಾಲ್ಕರ ಒಂದಿಯ ನೆರೆಯದವರು ಎಷ್ಟು ದಿವಸ ಇದ್ದರೆ ಏನು ಹೇಳ ಅಂತಾರ ಅವರು. ಯಾಕಂದ್ರೆ ಇವು ಕೂಡಲ ಚನ್ನ ಸಂಗಯ್ಯನ ನೆನೆಯದ ಆಟ ಅಂತೀವು. ಇವು ನಾಲ್ಕರ ಬೇಟ ಕೂಡಲ ಚನ್ನ ಸಂಗಯ್ಯನ ನೆನೆಯದ ಆಟ. ಗುರುವಿಲ್ಲದ ಕೂಟ ಬೇರೆ, ಗುರುವಿದ್ದ ಕೂಟ ಬೇರೆ ಬೇರೆ. ಕೂಡದ ಕೂಟ ಅಂದ್ರೆ ಕೂಡೋದು. ಎಲ್ಲ aadyatma ಬಳಗ ಎಲ್ಲರ ಕೂಡಿ, ಎಲ್ಲ ಮೇಲತ್ತ ಬುದ್ಧಿವಂತರೆಲ್ಲರೂ ಕೂಡಿ, ಎಲ್ಲ ನಾಲ್ಕು ಜನರು ಕಲ್ತಾಗ ಅಲ್ಲೇ ಪ್ರತಿಯೊಬ್ಬರಿಗೆ ಅರಿವು ಇರ್ಬೇಕು. ಏನಾರ ಕೇಳ್ಬೇಕು, ಶ್ರವಣ ಮಾಡ್ತಕ್ಕಂಥ ಮನಸ್ಸು ಇರ್ಬೇಕು ಎಲ್ಲರಿಗೆ ಕೇಳ್ತಕ್ಕಂಥದ್ದು. ಮೌನೇನ ಕಲಾಮನಾಸ್ತಿಂದ ಸುಮ್ಮನೆ ಇದ್ರೆ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ವಿಶೇಷ ಲೌಕಿಕ ಜ್ಞಾನ ಬರ್ತೈತಂತೆ. ಅನುಭವಿಕರು ಹೇಳ್ತಾ ಇರ್ತಾರೆ, ಅನುಭವಿಕರು ಮಾತಾಡ್ತಾ ಇರ್ತಾರೆ. ಎಲ್ಲರೂ ಸುಮ್ಮನಿದ್ದು ಒಬ್ಬರ ಮಾತಾಡೋದು ಏನೈತೆ ಅದು ಗುರುವಿದ್ದ ಕೂಟ. ಮನುಷ್ಯ ಒಂದು ಹಿರಿತನ ಮಾಡಿ ನಾನು ಮಾತಾಡ್ತಾನೆ ನಾನು ಮಾತಾಡ್ತಾನೆ ಅಂತ ಎಲ್ಲ ಗೆದ್ದಾಗ ಇದು ಗುರುವಿಲ್ಲದ ಕೂಟ. ಅದಕ್ಕೆ ಅರಿವು ಹಿಡಿದತನ ಗರ್ವ ನಳೆದರೆ ಗುರುವಿನ ಒಲಿಸುವುದು ಏನಾಗದಂತ. ಅರಿವಿನಿಂದ ಬದುಕಬೇಕು ನಾವು. ಅದರಂತೆ ಪ್ರತಿಯೊಬ್ಬರು ವಿಶೇಷವಾಗಿ ಸಾಧುಗುಣ ಇದ್ದು ಸಭೆದ ಕಲ್ತ್ರೆ ಅದು ಗುರು ಇದ್ದದ್ದು ಆತೈತಂತೆ. ಮತ್ತೆ ಲಿಂಗವಿಲ್ಲದ ನೋಟ ಬೇಡ ಅಂತೆ. ನಮ್ಮ ದೃಷ್ಟಿ, ಕಣ್ಣಿನ ದೃಷ್ಟಿ ಸರ್ವರನ್ನು ಲಿಂಗಮಯ ಸ್ವರೂಪ ಕಾಣಬೇಕು, ಭಗವಂತನ ಸ್ವರೂಪ ಕಾಣಬೇಕು.
ಜಗತ್ತೇ ಒಂದು ಜಗತ್ತು, ಭಗವಂತ ನಿರ್ಮಾಣ ಮಾಡ್ತಕ್ಕಂಥ ಈ ಜಗತ್ತು ಶಿವಮಯನೇ. ಇದು ದೃಷ್ಟಿಯಲ್ಲಿ ನೋಡಿ ಮನದೊಳಗೆ ತಿಳ್ಕೊಂತಕ್ಕಂಥದ್ದು ಇದು. ಅದರಂತೆ ಎಲ್ಲರೂ ಒಂದ ಅನ್ಕಸಿ, ಎಲ್ಲ ಭಗವಂತನ ಅನ್ಕಸಿ ಹೊರಗೆ ಮಾತಾಡೋದು ಬೇರೆ, ಹೊರಗೆ ನಡೆಯೋದು ಬೇರೆ, ಹೊರಗೆ ಆಚರಣೆ ಮಾಡೋದು ಬೇರೆ. ಯಾರ್ಯಾರ ಮನೆಗೆ ಯಾರ್ಯಾರ ಪದ್ಧತಿ, ಯಾರ್ಯಾರ ಊರ, ಯಾರ್ಯಾರ ಏನೋ ನಮಗೆ ಸಂಬಂಧಪಡ್ತಾರೆ ಅದರಂತೆ ಮಾತಾಡೋದು ಹೊರತಾಗಿ ಎಲ್ಲ ಒಂದು ಮಾಡೋದು ಮನುಷ್ಯನೊಳಗ, ಕ್ರಿಯೆದಾಗಲ್ಲ. ಭಿನ್ನ ಭಿನ್ನ ಆಗಿರ್ತಕ್ಕಂಥ ಜಗತ್ತಿನಾಗ ಭಿನ್ನ ಭಿನ್ನವಾಗಿ ಕಾನೂನು ಪದ್ಧತವಾಗಿ ಕ್ರಿಯಾ ಪದ್ಧತವಾಗಿ ನಡೀತಕ್ಕಂಥ ಆಚರಣೆ ಮಾಡ್ತಕ್ಕಂಥ ಏನಿದಾವ ಅರಿವಿನಿಂದ ಮಾಡ್ತಕ್ಕಂಥ ಆಚರಣೆ, ಆ ಆಚರಣೆಗಳು ಇನ್ನೊಬ್ಬರಿಗೆ ನೋವಾಗಿರ್ಲಾರ್ದಂಗೆ ನಾವೇನು ನಡೆಕತ್ತೀವಿ. ಇದು ವಿಶೇಷವಾಗಿ ಬಹಿರಂಗಕ್ಕೆ ಗುರು, ಅಂತರಂಗದಾಗ ಲಿಂಗ, ಇದ್ರಂಗ ಅನುಭವಿಸಕ್ ಬರ್ತೈತಿ. ಇದು ಲಿಂಗವಿದ್ದ ಕೂಟ. ಮತ್ತು ಜಂಗಮ ಇಲ್ಲದ ಮಾಟ ಬ್ಯಾಡ ಅಂತ, ಇದು ಜಂಗಮ ಇಲ್ಲದ ಮಾಟ ಬ್ಯಾಡ ಅಂತ. ನಾವೇನ್ ಮಾಡ್ಬಿಟ್ಟು ಲೌಕಿಕದ ಕಾಯ್ಬೆಟ್ಟಕ್ಕೆಂದು ಬರ್ತಕ್ಕಂಥದ್ದು ಎಲ್ಲರಿಗೆ ಜಂಗಮರಂತ ಇದು ಸತ್ಯವಾಗಿ ಇದ್ರಂಗೆ ತಿಳ್ಕೊಂಡ್ಬಿಟ್ಟಿವಿ ನಾವು. ವಿಶೇಷವಾಗಿ ಬಹಿರಂಗಕ್ಕೆ ಬೇಕು, ಕ್ರಿಯೆ ಬೇಕು, ಅದ್ರ ಬಗ್ಗೆ ಜ್ಞಾನ ಬೇಕು. ನಾವು ಹೆಂಗಿರ್ಬೇಕು ಆಂತರಿಕವಾಗಿ anubhava ಮನಸ್ಸಿನೊಳಗಿರ್ತಕ್ಕಂಥ ಜಂಗಮ ಯಾವುದಂತಂದ್ರ ಎಲ್ಲ ನಾವು ಕ್ರಿಯೆ ಮಾಡಿ ಸುಖ ದುಃಖಗಳನ್ನ ಬೇರೆ ಹೊರತುಪಡಿಸಿ ಲೌಕಿಕ ಪಾರಮಾರ್ಥವನ್ನು ಅನುಭವಿಸಿ ಬೇರೆ ಇರ್ತಕ್ಕಂಥದ್ದು ನಿಸ್ವಾರ್ಥ ಸೇವೆ ಐತಿ, ಅದು ಜಂಗಮ. ನಿಸ್ವಾರ್ಥದಿಂದ ಊಟ, ಜಂಗಮ ಇಲ್ಲದ ಮಾಟ, ಮಾಟ ಅಂದ್ರೆ ಬದುಕು. ನಾವು ಕಂಟಿಗಳಾರ್ದಂಗ ಮಾಡಬೇಕು. ನಂದು ಮತ್ತು ನಾನು ಅಂತಕ್ಕಂಥದ್ದು ಶಬ್ದವನ್ನು ಅಡಗಿಟ್ಟುಕೊಂಡು ಅದು ಎಲ್ಲ ಭಗವಂತನಿದ್ದು ನಮ್ದೇನಿಲ್ಲ ಅಂತ ಮಾಡ್ತಕ್ಕಂಥ ಬದುಕು ಏನೈತಿ ಅದು ಜಂಗಮ ಇದ್ದು ಮಾಟ. ಜಂಗಮ ಇಲ್ಲದಂತಂದ್ರೆ ನನಗೆ ಬೇಕು, ನನಗೆ ಎಷ್ಟಾದ್ರೂ ಏನೋ ಬೇಕು, ಸ್ವಾರ್ಥ ಜೀವನ, ಬರೀ ಸ್ವಾರ್ಥ ಜೀವನ, ನಾನು ನಂದು ಅಂತಕ್ಕಂಥ ಎಲ್ಲ ಬೆಲೆಗೆ ಬಿದ್ದುಗಿಸಿ ಮಾತಾಡ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು ಜಂಗಮ ಇಲ್ಲದ ಮಾಟ. ಅದಕ್ಕೆ ಇದನ್ನ ಬ್ಯಾಡ ಅಂತಾರೆ ಅವರು. ಮತ್ತೆ ಪ್ರಸಾದವಿಲ್ಲದ ಊಟ, ನಾವು ಊಟ ಮಾಡೋ ಹೊತ್ನಾಗ, ಪ್ರಸಾದ ಮಾಡೋ ಹೊತ್ನಾಗ ಪ್ರ ಅಂದ್ರೆ ಮೊದಲು ಸಾಧು ಅಂದ್ರೆ ಇನ್ನೊಬ್ಬರನ್ನ ತಡಲಾರ್ದು, ಇದು ಪ್ರಸಾದ. ಅದಕ್ಕಲ್ಲೇ ರುಚಿ ರುಚಿ ಬಾಯಿಗೆ ಏನು ಬೇಕಾದ ಅದನ್ನ ಏನ ಮಾಡಬಾರ್ದು, ತಿನ್ನು ಊಟ ಮಾಡಬಾರ್ದು, ಶರೀರಕ್ಕೆ ಏನು ಬೇಕಾದ್ರೆ ಊಟ ಮಾಡಬೇಕು, ಇದು ಪ್ರಸಾದವಿದ್ದದ್ದು. ಮತ್ತೆ ಶಿಕ್ಷಕದ್ದೇನ ಮಾಡಬಾರ್ದು ಮಾಡ್ತೇವೆ, ತಿನ್ನಬಾರ್ದು ತಿಂತೇವೆ ಅಂತಂದ್ರೆ ಪ್ರಸಾದವಿಲ್ಲದ ಊಟ. ಇವು ನಾಲ್ಕರ ಬೇಟ ಅಂದ್ರೆ ನಾವು ಸರಿ ಇವು ನಾಲ್ಕನ್ನ ಸರಿಯಾಗಿ ಅರ್ಥ ಮಾಡಿ ನಡ್ಲಿಕರ ಇವು ಹೆಂಗಾತವಂದ್ರ ಕೂಡಲ ಚೆನ್ನ ಸಂಗಯ್ಯನ ನೆನೆಯದ ಆಟ ಅಂತೇವು. ಅದಕ್ಕೆ ಇದು ವಲ್ಲ ಪದ್ಧತಿ, ಇದು ಬ್ಯಾಡ್ ಅಂತ. ಇದು ಇನ್ನೂ ಒಂದು ಹೇಳ್ತಾರೆ ಲೇಸು ಪದ್ಧತಿ ಅಂತ, ಅವರ ಚನ್ನಬಸವಣ್ಣವರು ಹೇಳ್ತಾರೆ. ಗುರುವಿನಲ್ಲಿ ಸದಾಚಾರಿ, ನೋಡಿ, ಗುರುವಿನಲ್ಲಿ ಸದಾಚಾರಿ, ಲಿಂಗದಲ್ಲಿ ಶಿವಾಚಾರಿ, ಜಂಗಮದಲ್ಲಿ ಸಮಯಾಚಾರಿ, ಪ್ರಸಾದದಲ್ಲಿ ಬ್ರಹ್ಮಚಾರಿ, ಆಚಾರದಲ್ಲಿ ವಿಚಾರಿ, ಕೂಡಲ ಚನ್ನ ಸಂಘ ನಿಮ್ಮ ಶರಣ. ಇದು ಲೇಸ ಪದ್ಧತಿ, ಹಿಂಗಿರ್ಬೇಕಂತ. ಗುರುವಿನಲ್ಲಿ ಸದಾಚಾರಿ ಅಂದ್ರೆ ನಮಗೆ ಗೊತ್ತಾಗಿಲ್ಲ ಸರಿಗೆ, ಯಾಕಂದ್ರೆ ಎಲ್ಲರೂ ತಮ್ಮ ತಮ್ಮ ಬದುಕಿನೊಳಗ ತಾವು ಮಾಡ್ತಕ್ಕಂಥ ಕ್ರಿಯೆದೊಳಗೆ ಸರಿಗಿದ್ನಪ್ಪ ಅಂತಂದ್ರ ಈ ವಚನ ಬರ್ತದಿಲ್ಲ ಯಾರು, ಈ ವಚನ ಬರೆದು ಹೇಳ್ತಿದ್ದಿಲ್ಲ ಅವ್ರು ಶರಣರು. ಇದ್ರಾಗ ಭಿನ್ನ ಭಿನ್ನ ಆಗಿದಾವ. ಆಚಾರ ಬೇರೆ, ಸದಾಚಾರಿ ಬೇರೆ. ಇವ್ರು ಹೇಳ್ತಾರೆ ಗುರುವಿನಲ್ಲಿ ಸದಾಚಾರಿ ಇರ್ಬೇಕಂತ. ಸದಾಚಾರಿ ಅಂತಂದ್ರ ಗುರು ಅಂದ್ರೆ ಯಾರ ಮೊದಲು ಗೊತ್ತಾದ್ರ ಆ ಸದಾಚಾರ ಮಾಡಕ್ ಬರ್ತದೆ, ತಿಳ್ಕರ್ ಬರಂಗಿಲ್ಲ. ಅದರಂತೆ ಸದಾ ಆಚಾರ ಅಂತಂದ್ರೆ ಯಾವುದು, ಮತ್ತೆ ಬರೀ ಆಚಾರ ಅಂತಂದ್ರೆ ಯಾವುದು? ಬರೀ ಆಚಾರ ಕಟ್ಟಾಚಾರ ನಮ್ಮವು. ಜಳಕ ಮಾಡಿ ಪೂಜೆ ಪುನಸ್ಕಾರ ಮಾಡಿ ಗುಡಿಗೆ ಹೋಗಿ ಬಂದು ಮಡಿ ಸಂಕಟ ಹೋಗಿ ಬರತನ ನಾವು ಏನು ಮಾಡಂಗಿಲ್ಲ ಅಂತ ಅನ್ನೋದು ಇದು ಆಚಾರ. ಇದು ಇದಕ್ಕೆ ಭಗವಂತ ಒಲಿಯಂಗಿಲ್ಲ, ಸದಾಚಾರಿ ಬೆಳಿತಾನಂತೆ. ಅಂದ್ರ ನಮ್ಮಿಂದ ಇನ್ನೊಬ್ರಿಗೆ ನೋವು ಆಗದಂಗೆ ನಮ್ಮ ಕೆಲಸ ಮಾಡಿ ಇನ್ನೊಬ್ರ ಕೆಲಸ ನಾವು ಏನೇನು ಮಾಡ್ಬೇಕಾದ್ರೆ ಮಾಡಿದಪ್ಪ ಅಂತಂದ್ರ ಇದು ಸದಾ ಆಚಾರ. ಇದು ಯಾವಾರ ಬಂದ್ರೆ ಟೈಮ್ ಸರಿಗಲ್ ತಡಿ, ಇನ್ನೂ ಸ್ವಲ್ಪ ತಡ ಮಾಡಿ ಹೋಗೋಣ, ಅದು ಮಾಡಮ್ಮ ಅಂತ ಅಂತಕ್ಕಂಥದ್ದು ಅದು ಆಚಾರ ಆಗ್ಬಿಡ್ತೈತೆ ಅಂತ, ಸದಾಚಾರ ಆಗಲ್ಲ ಅದು. ಆಮೇಲೆ ಲಿಂಗದಲ್ಲಿ ಶಿವಾಚಾರಿ. ಲಿಂಗ ಅಂದ್ರೆ ಆತ್ಮಲಿಂಗ. ಶಿವ ಅಂತಂದ್ರ ನಿನ್ನೆದು ಮತ್ತೆ ನಾಳೆದು ಆಸೆ ಬಿಟ್ಟು ಬದುಕ್ತಕ್ಕಂಥದ್ದು ಏನೈತಿ, ಇದು ಶಿವಾಚಾರ. ಜಂಗಮದಲ್ಲಿ ಸಮಯಾಚಾರಿ. ಜಂಗಮ ಅಂತಂದ್ರ ನಾವ್ ಹೇಳ್ದೆ ನಿಸ್ವಾರ್ಥ ಸೇವೆಯಿಂದ ಬದುಕತಕ್ಕಂಥ ವಸ್ತು, ಆ ಶಕ್ತಿ ಐತೆ, ಅದು ಜಂಗಮ. ಅಲ್ಲೇ ಸಮಯಾಚಾರಿ ಅಂದ್ರ ಈ ಟೈಮ್ ಚಲೋ ಐತೆ, ಮುಂದೆ ಟೈಮ್ ಎಡ ಐತೆ, ಇದು ರಾವ್ ಕಾಲ, ಇದು ಗುಳಿಕೆ ಕಾಲ, ಮತ್ತು ಇದು ಸುಮುಹೂರ್ತ ಒಳ್ಳೆ ಕಾಲ ಅಂತ ಎಣಸೋದು ಜಂಗಮ ಅಲ್ಲ. ಅದು ಜಂಗಮ ಸ್ಥಿತಿ ಅಲ್ಲ, ಅದು ಜಂಗಮ ತಾನಾಗಿಲ್ಲ. ಜಂಗಮ ವಸ್ತು ತಾನಾದಾಗ ಈಗ ಯಾವಾಗ ಇದ್ದದ್ದ ಒಳ್ಳೆ ಕಾಲ, ಮತ್ತೆ ನಾಳೆ ನಾಡ್ದ ಬಲ ಎಡ ಅಂತ ಬ್ಯಾಡಂತ. ಅದು ಏನಾರ ಮುಹೂರ್ತ ನೋಡಿ ನಾಳೆ ನೋಡಿದ್ವಿ ನಾಳೆ ಚಲೋ ಐತೆ ಅಂತ ಅಂದದ್ದು ಇದು ಜಂಗಮ ಇಲ್ಲಂತಿದ್ದು ಮಾಟ. ಜಂಗಮಲ್ಲಿ ಸಮಯಾಚಾರಿ ಅಂದ್ರ ಸಮಯನ್ನ ಒಳ್ಳೇದಕ್ಕೆ ಕೆಟ್ಟದಕ್ಕೆ ಹೋಲಿಸೋದು ಜಂಗಮ ಅಲ್ಲ. ಯಾವತ್ತೇ ಇರ್ತಕ್ಕಂಥ ಚೈತನ್ಯ ಶಕ್ತಿ ಸತತ ಇರ್ತಕ್ಕಂಥದ್ದು ನಿತ್ಯತ್ವ ಏನೈತಿಲ್ಲ ಅದು ಜಂಗಮ. ಅದ್ರ ಸಲುವಾಗಿ ಜಂಗಮದಲ್ಲಿ ಸಮಯಾಚಾರಿ, ಸಮಯ ನೋಡೋದು ಬೇಕಾಗಿಲ್ಲ. ಪ್ರಸಾದದಲ್ಲಿ ಬ್ರಹ್ಮಚಾರಿ. ಏನು ಪ್ರಸಾದದಲ್ಲಿ ಬ್ರಹ್ಮಚಾರಿ ಅಂದ್ರೆ ಮತ್ತೆ ರುಚಿ ರುಚಿ ಏನು ಕೇಳೋದು ಬೇಡ ಅಂತ, ನಮ್ಮ ಶರೀರಕ್ಕೆ ಏನು ಬೇಕು ಅದನ್ನ ಊಟ ಮಾಡ್ತಕ್ಕಂಥದ್ದು ಪ್ರಸಾದದಲ್ಲಿ ಬ್ರಹ್ಮಚಾರಿ. ಆಮೇಲೆ ಆಚಾರದಲ್ಲಿ ವಿಚಾರಿ.
ಆತ ಹೆಂಗಿರ್ತಾನಂತಂದ್ರ ಆಚಾರ ಮಾಡೋ ಹೊತ್ನ್ಯಾಗ ವಿಚಾರ ಮಾಡಿ ಆಚಾರ ಮಾಡ್ಬೇಕಂತ. ಹಂಗ ಅವರು ಹಿಂದದ್ದ ನಮ್ಮ ಮನ್ಯಾಗ ಇದ್ರಂಗೆಲ್ಲ ನಮ್ಮ ಪರಂಪರೆ ಮಾಡ್ಕೊಂತಾರ ಬಂದದ್ದು ಮಾಡ್ಕೊಂತ ಬಂದಾರ ಅಂತೇಳಿ ನಾವು ಮಾಡೋದು ಅದು ಆಚಾರ. ತಾನು ಯಾಕೆ ಮಾಡ್ಬೇಕು ಆಚಾರ, ಇದನ್ನ ಎದಕ್ಕೆ ಹೋಗ್ಬೇಕು, ಗುಡಿಗೆ ಹೋದ್ರೆ ಏನೈತೆ, ನಾವು ಏನು ರೊಕ್ಕ ಎದಕ್ಕೆ ಖರ್ಚು ಮಾಡ್ಬೇಕು, ಭಕ್ತಿ ಅಂದ್ರೆ ಏನು ಅಂತ ತಾನು ಸ್ವಂತ ತಿಳಿದು ಮಾಡೋದೇನೈತಿ ಅದು ವಿಚಾರ ಮಾಡಿ ಆಚಾರ ಮಾಡ್ಬೇಕಂತ. ಇಲ್ಕಪ್ಪ ಅಂದ್ರೆ ಅವ್ರು ಮಾಡಿದಂಗೆ ನಾವು ಮಾಡಿಬಿಡ್ತಂತ, ಅದರಿಂದ ಏನು ಸುಖ ಸಿಗಂಗಿಲ್ಲ, ಮುಕ್ತಿ ಸಿಗಂಗಿಲ್ಲ ಅಂತ ಹೇಳ್ತಕ್ಕಂಥದ್ದು. ಎಷ್ಟಾಯ್ತು ನೋಡ್ಬೋದು. ಆದ ಕಾರಣ ವಿಶೇಷವಾಗಿ ಗುರುವಿನ ಬಗ್ಗೆ ತಿಳಿದು ಅದನ್ನ ಗುರುವಿನ ಮಠ ಅಂದ್ರೆ ಯಾವ್ದು ಅಂತೇಳಿ ವಿಶೇಷ ನಾವು ಒಂದು anubhava ಮಾಡಿದ್ದೀವಿ, ಅದನ್ನು ತಮ್ಮ ಮುಂದೆ ಈಗ ಮಾತಾಡ್ತಿದ್ದೀವಿ. ಸಂಸಾರದೋಳು ನಿನ್ನ ನೀ ಮರೆತಲ್ಲೋ ಮುದುಕ, ಮರೆತರೆ ನಿನ್ನ ಘಟ ಹೋಗುವುದು ದುರ್ಚಟಕ. ಇದು ತಿಳಿದು ನಡಿ ಸುಮ್ಮನೆ ಸದ್ಗುರುವಿನ ಮಠಕ, ಮಠದೊಳಗಿನ ಔಷಧ ಸರ್ವ ರೋಗಕ. ಔಷಧ ಕುಡಿದವರು ತಿರುಗಿ ಬಂದಿಲ್ಲ ಈ ಭವಕ. ಔಷಧ ಅಂತಂದ್ರೆ ಜ್ಞಾನಾಮೃತ. ಔಷಧ ಕುಡಿದ ಜ್ಞಾನಾಮೃತ ಕುಡಿದವರು ತಿರುಗಿ ಬಂದಿಲ್ಲ ಈ ಭವಕ. ಅನುಭವಿಕರು ಹೇಳ್ಯಾರ ಸರ್ವ ಈ ಜನಕ. ಶ್ರೀ ಗುರು ಶಂಕರಲಿಂಗನ ಸಾಕ್ಷಿ ಇರೋದು ಇದಕ್ಕ, ಮನೆಗೆ ತಿಳಿದು ನೋಡಿ ವಂದಿಕೋ ಆತನ ಪಾದಕ. ನೋಡ್ರಿ, ಸದ್ಗುರುವಿನ ಮಠ, ಸದ್ಗುರುವಿನ ಮಠ ಬೇರೆ, ಲೌಕಿಕದ ಮಠ ಬೇರೆ. ಸದ್ಗುರುವಿನ ಮಠ ಅಂದ್ರೆ ಜಗತ್ತೇ ಒಂದು ಜಗದ್ಗುರು, ಜಗತ್ತೇ ಒಂದು ಮಠ ಗುರುವಿನ ಮಠ. ಈಗ ವಿಶೇಷವಾಗಿ ಒಬ್ಬತೇ ಗುರು, ಜಗದೊಡೆಯ ಒಬ್ಬತ ಗುರು, ಅರಿವು ಅಂದ್ರೆ ಅರಿವೇ ಗುರು. ಅದಕ್ಕೆ ಈ ಲೌಕಿಕದಾಗಿರ್ತಕ್ಕಂಥ ಮಠಗಳಾಗ ಆ ಶಕ್ತಿ ಒಂದಾಗಿದ್ರ ಒಬ್ರ ಮಠದಾಗಿರ್ತಕ್ಕಂಥ ಗುಣ, ಇನ್ನೊಬ್ಬರ ಮಠದಾಗಿರ್ತಕ್ಕಂಥ ಗುಣ, ಮತ್ತೆ ಆಮೇಲೆ ಆ ಇನ್ನೊಬ್ಬರ ಗುಣತಕ್ಕಂಥ ಎಷ್ಟೋ ಮಠಗಳಿದಾವ, ಎಲ್ಲರ ಮಠದಾಗಿರ್ತಕ್ಕಂಥ ಗುರುಗಳ ಗುಣ ಒಂದೇ ರೀತಿ ಇರಂಗಿಲ್ಲ. ಒಬ್ರು ಸದಾಚಾರಿ ಆಗಿರ್ಬೋದು, ಒಬ್ರು ದುರಾಚಾರಿ ಆಗಿರ್ಬೋದು, ಒಬ್ರು ಅಹಂಕಾರದಿಂದ ಮಾಡ್ಬೋದು, ಒಬ್ರು ಕ್ರಿಯಾಹೀನರಾಗಿರ್ಬೋದು, ಕ್ರಿಯಾವಂತರಾಗಿರ್ಬೋದು. ಇದ್ರಂಗೆ ಭಿನ್ನ ಭಿನ್ನ ಇರ್ತಕ್ಕಂಥ ಮಠಗಳು ಇವು. ಯಾಕಂತಂದ್ರ ನಮಗೆ ಇವೆಲ್ಲ ಕಲಿಸ್ತಕ್ಕಂಥ ನಾಟಕಗಳು, ಇದರಿಂದ ನಾವು ಪಾಠ ಕಲಿಬೇಕಾಗೈತಿ. ಅದರಿಂದ ಹೋಗಿ ಎಲ್ಲ ತಿಳ್ಕೊಂಡು ತನ್ನೊಳಗ ತಾನಾಗಿ ಬಹಿರಂಗದಾಗಿರ್ತಕ್ಕಂಥದ್ದ ಗುರು, ಅಂತರಂಗದಾಗಿರ್ತಕ್ಕಂಥ ಸದ್ಗುರು, ಬಹಿರಂಗ ಇರ್ತಕ್ಕಂಥ ಶಿವ, ಅಂತರಂಗದಾಗಿರ್ತಕ್ಕಂಥ ಸದಾಶಿವ, ಮತ್ತೆ ಬಹಿರಂಗ ಮಾಡ್ತಕ್ಕಂಥ ಆಚಾರ, ಅಂತರಂಗದ ಮಾಡ್ತಕ್ಕಂಥ ಸದಾಚಾರ. ನೋಡ್ರಿ, ಬಹಿರಂಗ ಮಾಡ್ತಕ್ಕಂಥದ್ದು ದುಡ್ತಕ್ಕಂಥದ್ದು 10 ಮಂದಿ ಊಟ ಮಾಡಿದ್ರ ಅಂತರಂಗ ತನ್ನ ಸೂಕ್ಷ್ಮ ಶರೀರ ತನ್ನೊಳಗ ಇರ್ತಕ್ಕಂಥದ್ದು ಸೂಕ್ಷ್ಮ ಶರೀರದಾಗ ಇರ್ತಕ್ಕಂಥದ್ದು. ದುಡ್ದದ್ದು 10 ಮಂದಿ ಉಣ್ತಾರೆ, ಪಡೆದದ್ದು ಇನ್ನೊಬ್ಬರು ಉಣಂಗಿಲ್ಲ, ತಾನೇ ಉಣಬೇಕು. ಅದರಂತೆ ಬಹಿರಂಗದಾಗಿರ್ತಕ್ಕಂಥ ಜಂಗಮ, ಯಾಕಂದ್ರೆ ಸ್ಥಾವರ ಜಂಗಮ, ಸ್ಥಾವರಲಿಂಗ, ಅಂತರಂಗದಾಗಿರ್ತಕ್ಕಂಥದ್ದು ಜಂಗಮ. ಇದರಂತೆ <clears throat> ಬಹಿರಂಗದಾಗಿರ್ತಕ್ಕಂಥ ನಷ್ಟ ನೋಡಿ ನಾವು ಅಂತರಂಗದಾಗಿರ್ತಕ್ಕಂಥವ್ರನ್ನ ನೋಡಿಲ್ಲ ನಾವು. ಬರೀ ಗುರುಗಳನ್ನು ಭಾಳ ಮಂದಿ ನೋಡಿವಿ, ಸದಾ ಸದ್ಗುರುವನ್ನು ನೋಡಿಲ್ಲ. ಮತ್ತೆ ಶಿವನ ಪೂಜೆ ರಗಡ್ ಮಾಡ್ತೇವೆ, ಸದಾ ಶಿವನ ಪೂಜೆ ಮಾಡಿಲ್ಲ. ಆಚಾರ ರಗಡ ಮಂದಿ ಮಾಡ್ತೇವೆ, ಸದಾಚಾರ ಮಾಡಿಲ್ಲ. ನೋಡ್ರಿ, ಇದರಂತೆ ಆಚಾರ ರಗಡ ಮಂದಿ ಮಾಡ್ತೇವೆ, ಸದಾಚಾರ ಒಬ್ಬರು ಮಾಡಿಲ್ಲ. ಇದರಂತೆ ಲೌಕಿಕ ಮತ್ತು ಪಾರಮಾರ್ಥ ಎರಡನ್ನ ಅರಿತು ಈ ಎರಡಕ್ಕ ನೀನೇ ಕಾರಣನಾಗಿ, ಯಾಕಂತಂದ್ರ ಇವು ನೀನಲ್ಲ ಇವು. ಯಾಕಂದ್ರೆ ಇವನ್ನ ನೋಡಿ ಎದುರಿಟ್ಟು ಅರಿತಕ್ಕಂಥದ್ದು ನೀನೇ ಬೇರೆ, ಇವು ಮಾಡ್ತಕ್ಕಂಥ ಕ್ರಿಯೆನೂ ಬೇರೆ. ಸ್ಥೂಲ ಸೂಕ್ಷ್ಮ ಕಾರಣ ಅಂತಕ್ಕಂಥ ಬರ್ತದೆ. ಸ್ಥೂಲದಾಗ ಮಾಡ್ತಕ್ಕಂಥದ್ದು ನೀನು, ಸೂಕ್ಷ್ಮವಾಗಿ ಮಾಡ್ತಕ್ಕಂಥದ್ದು ನೀನು, ನಿನ್ನಿಂದ ಎದುರಿಟ್ಟು ನೋಡ್ತಕ್ಕಂಥವನು ಆತ್ಮ. ಅಂದ್ರೆ ಕಾರಣ ಶರೀರ ಅಂದ್ರೆ ಆತ್ಮ. ಇವನು ಮೂರು ಅರಿತು ಯಾರು ಬದುಕ್ತಾರೋ ಅವರೇ ಶರಣರು ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದರ ಶೇರ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಗಿಸೋಣ. ಎಲ್ಲರಿಗೂ ಸರ್ವ ಶರಣ ಶರಣಾರ್ಥಿಗಳು.